ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಾರ್ತಿಕ ಮಾಸ ಅಂದರೆ ಎಲ್ರಿಗೂ ಇಷ್ಟವಾದ ಒಂದು ತಿಂಗಳಾಗಿರುತ್ತೆ. ಯಾಕೆಂದರೆ ಶಿವನ ಪೂಜೆ ಮಾಡಲಿಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಪ್ರತಿ ಸೋಮವಾರನೂ ಉಪವಾಸ ಇದ್ದು ಇಲ್ಲ ಒಪ್ಪತ್ತು ಮಾಡಿ ಪೂಜೆಯನ್ನು ಅವರವರ ಭಕ್ತಿಗನುಗುಣವಾಗಿ ಪೂಜೆಯನ್ನು ಮಾಡ್ತಾರೆ. ಮತ್ತು ಅದರಲ್ಲಿ ಕಾರ್ತಿಕ ಮಾಸದಲ್ಲಿ ಬರುವ ತುಳಸಿ ಪೂಜೆಯನ್ನು ಮನೆಯಲ್ಲಿರುವವರೆಲ್ಲರೂ ಸೇರಿ ಭಕ್ತಿಯಿಂದ ವಿಜೃಂಭಣೆಯಿಂದ ತುಳಸಿ ಪೂಜೆಯನ್ನು ಆಚರಿಸುತ್ತಾರೆ. ನೆಲ್ಲಿಕಾಯಿ ಕಡ್ಡಿಯನ್ನು ತಂದು ಅದರಲ್ಲಿ ನೆಲ್ಲಿಕಾಯಿನೂ ಇರಬೇಕು, ತುಳಸಿಯ ಪಕ್ಕದಲ್ಲಿಟ್ಟು ಮಹಾವಿಷ್ಣುವಿನ ಸ್ವರೂಪ ಅಂತ ಪೂಜಿಸಬೇಕು. ಉತ್ಥಾನ ದ್ವಾದಶಿ ಮತ್ತು ನೆಲ್ಲಿ ವೃಕ್ಷದ ಮಹಿಮೆ ಏನಂದರೆ, ಕಾರ್ತಿಕ ಮಾಸದ ಶುದ್ಧ ದ್ವಾದಶಿ. ನೆಲ್ಲಿಕಾಯಿಯನ್ನು ಧಾತ್ರಿ ಅಂತಲೂ ಕರೀತಾರೆ. ತುಳಸಿ ಕಟ್ಟೆಯಲ್ಲಿ ವಿಷ್ಣು ಸ್ವರೂಪವಾದ ನೆಲ್ಲಿಕೊಂಬೆಯನ್ನು ನೆಟ್ಟು ತುಳಸಿ ಪೂಜೆ ಮಾಡಿ ಹತ್ತಾರು ನೆಲ್ಲಿಕಾಯಿಗಳನ್ನು ಎರಡು ಭಾಗ ಮಾಡಿ ವೃತ್ತಾಕಾರದಲ್ಲಿ ಅದನ್ನು ಕಟ್ ಮಾಡಿ ಅಥವಾ ಕೊರೆದು ಅಂತಲೂ ಹೇಳ್ತೀವಿ. ಕತ್ತರಿಸಿದ ನೆಲ್ಲಿಕಾಯಿಗೆ ಹೂ ಬತ್ತಿಯನ್ನಿಟ್ಟು ಅದಕ್ಕೆ ತುಪ್ಪ ಹಾಕಿ ತುಳಸಿ ಕಟ್ಟೆಯ ಸುತ್ತಲೂ ಇಟ್ಟು ದೀಪ ಹಚ್ಚುವ ವಾಡಿಕೆ ಎಲ್ಲ ಕಡೆಯೂ ಇದೆ. ಆಷಾಢ ಶುದ್ಧ ಏಕಾದಶಿಯ ಶಯನೈಕಾದಶಿಯಂದು ಮಲಗಿದ ಮಹಾವಿಷ್ಣುವು ಉತ್ಥಾನ ಏಕಾದಶಿಯಂದು ಎದ್ದೇಳುತ್ತಾನೆ. ಅದಕ್ಕೆ ಉತ್ಥಾನ ಅಂದರೆ ಏಳುವುದು ಎಂದು ಅರ್ಥ. ಹಂಸಧ್ವಜನ ಮಗ ಧರ್ಮಧ್ವಜನಿಂದ ಅವನ ಪತ್ನಿ ಮಾಧವಿಯಲ್ಲಿ ಲಕ್ಷ್ಮಿಯ ಅಂಶದಿಂದ ಜನಿಸಿದವಳು ತುಳಸಿ. ಈಕೆಯು ಬಾಲ್ಯದಿಂದಲೇ ಬದರಿಕಾಶ್ರಮದಲ್ಲಿ ತಪಸ್ಸು ಮಾಡಿ ಬ್ರಹ್ಮನಿಂದ ವಿಷ್ಣು ತನಗೆ ಪತಿಯಾಗಬೇಕೆಂದು ವರ ಪಡೆದಳು. ಬ್ರಹ್ಮನು ನಿನ್ನ ಕೋರಿಕೆ ಈಡೇರುತ್ತದೆ, ಆದರೆ ನೀನು ಗಿಡವಾಗುವೆ ಎಂದನು. ದಂಬಾಸುರನ ಮಗ ಶಂಖಚೂಡನು ಜೈಗೀಷವ್ಯ ಮುನಿಯಿಂದ ವಿಷ್ಣು ಮಂತ್ರೋಪದೇಶವನ್ನು ಪಡೆದು ಪುಷ್ಕರ ಕ್ಷೇತ್ರದಲ್ಲಿ ತಪಸ್ಸು ಮಾಡಿ ಸಿದ್ಧಿಯನ್ನು ಪಡೆದನು. ಅಕಸ್ಮಾತ್ತಾಗಿ ಇವರಿಬ್ಬರು ಸಂಧಿಸಿ ಮಾತನಾಡುತ್ತಿರುವಾಗ ಅಲ್ಲಿಗೆ ಬಂದ ನಾರದನು, ನಿನಗೆ ಶಂಖಚೂಡ, ಅವನಿಗೆ ನೀನು ಅನುರೂಪ ವಧು ವರರು, ಮದುವೆಯಾಗಿರಿ ಎಂದನು. ಅವರಿಬ್ಬರ ವಿವಾಹವಾಯಿತು. ಕೆಲಕಾಲದ ಬಳಿಕ ಶಂಖಚೂಡನು ದೇವತೆಗಳೊಂದಿಗಿನ ಯುದ್ಧದಲ್ಲಿ ಮಡಿದನು. ವಿಷ್ಣುವು ಶಂಖಚೂಡನ ರೂಪದಲ್ಲಿ ಬಂದು ನಾನು ದೇವತೆಗಳನ್ನು ಗೆದ್ದು ಬಂದೆನೆಂದಾಗ ಸಂತೋಷದಿಂದ ಅವನನ್ನುಪಚರಿಸಿ ಸಮಾಗಮ ಹೊಂದಿದಾಗ ಕೆಲವು ಕುರುಹುಗಳಿಂದ ಅವನು ಶಂಖಚೂಡನಲ್ಲವೆಂಬುದು ತಿಳಿದು ದೂರ ಸರಿದು ನಿಂತಳು. ವಿಷ್ಣು ತನ್ನ ನಿಜರೂಪ ತೋರಿಸಿ ತಾನೇ ಶಂಖಚೂಡ, ತುಳಸಿಯನ್ನು ಮದುವೆಯಾಗಲು ತಪಸ್ಸು ಮಾಡಿದೆ ಎಂದಾಗ ಶಂಖಚೂಡ ಮಡಿದ ಸುದ್ದಿ ಕೇಳಿ ತಾನು ಗಿಡವಾದಳು.
ದೂರ್ವಾಸನ ಶಾಪದಿಂದ ಪದಭ್ರಷ್ಟನಾದ ಇಂದ್ರನು ದೇವದಾನವರನ್ನು ಸೇರಿಸಿ ಕ್ಷೀರ ಸಮುದ್ರ ಕಡೆದಾಗ ಅಮೃತ ಕಲಶ ಬಂದಿತು. ವಿಷ್ಣು ಅದನ್ನೆತ್ತಿಕೊಂಡಾಗ ಅವನ ಕಣ್ಣುಗಳಿಂದ ಹೊರಬಿದ್ದ ಆನಂದ ಬಾಷ್ಪಗಳು ಕಳಶದಲ್ಲಿ ಬಿದ್ದು ಒಂದು ಸಣ್ಣ ಗಿಡ ಹುಟ್ಟಿತು. ಇದಕ್ಕೆ ಹೋಲಿಕೆ ಇಲ್ಲವಾಗಿ ತುಳಸಿ ಎಂದು ಹೆಸರಿಟ್ಟು ಲಕ್ಷ್ಮಿಯೊಂದಿಗೆ ತುಳಸಿಯನ್ನು ವಿಷ್ಣು ಮದುವೆಯಾದನು. ತುಳಸಿಯ ವಿವಾಹಕ್ಕೊಂದು ಹಿನ್ನೆಲೆ ಇದೆ. ಜಲಂಧರ ಎಂಬ ದುರಹಂಕಾರಿಯಾದ ರಾಕ್ಷಸನಿದ್ದನು. ವೃಂದಾ ಅವನ ಪತ್ನಿ. ಮಹಾ ಪತಿವ್ರತೆಯಾಗಿದ್ದುದರಿಂದ ಜಲಂಧರನಿಗೆ ಸೋಲು ಎಂಬುದೇ ಇರಲಿಲ್ಲ. ಇದರಿಂದ ಅಹಂಕಾರ ಮದದಿಂದ ಜಲಂಧರನು ದೇವತೆಗಳೊಂದಿಗೆ ಯುದ್ಧ ಮಾಡಿ ಅವರನ್ನು ಸೋಲಿಸುತ್ತಿದ್ದನು. ಇವನ ಉಪಟಳ ತಾಳಲಾಗದೆ ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಿದ್ದರು. ವಿಷ್ಣು ಜಲಂಧರನ ವೇಷ ಧರಿಸಿ ವೃಂದಾಳ ಪಾತಿವ್ರತ್ಯವನ್ನು ಭಂಗ ಮಾಡಿದನು. ಪರಿಣಾಮವಾಗಿ ಜಲಂಧರ ಯುದ್ಧದಲ್ಲಿ ಮಡಿಯುತ್ತಾನೆ. ಇದರಿಂದ ಕೋಪಗೊಂಡ ವೃಂದಾಳು ವಿಷ್ಣುವಿಗೆ ಶಾಪ ನೀಡಿ ತನ್ನ ಪತಿಯ ಶವದೊಂದಿಗೆ ಸಹಗಮನ ಮಾಡುತ್ತಾಳೆ. ಅನಂತರ ವೃಂದ ತುಳಸಿಯಾಗಿ ಪಾರ್ವತಿ ತಯಾರಿಸಿದ ಬೃಂದಾವನದಲ್ಲಿ ಜನಿಸುತ್ತಾಳೆ. ಇವಳೇ ರುಕ್ಮಿಣಿಯಾಗಿ ಕಾರ್ತಿಕ ಶುದ್ಧ ದ್ವಾದಶಿಯಂದು ಕೃಷ್ಣನನ್ನು ವಿವಾಹವಾಗುತ್ತಾಳೆ ಎಂಬ ಪ್ರತೀತಿ ಇದೆ. ನಮಸ್ತೆ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿನಿ ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೇ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ನೆಲ್ಲಿ ಗಿಡಕ್ಕೆ ಆಮಲಕ, ಧಾತ್ರಿ, ಆಮಲಕಿ, ಅಮೃತ, ತಿಕ್ತಫಲ ಎಂಬ ಹೆಸರುಗಳೂ ಇವೆ. ಕಾರ್ತಿಕ ಶುದ್ಧ ದ್ವಾದಶಿ ಮತ್ತು ಚತುರ್ದಶಿಯ ದಿನ, ಚತುರ್ದಶಿ ಅಂದರೆ ವೈಕುಂಠ ಚತುರ್ದಶಿ, ನೆಲ್ಲಿ ವೃಕ್ಷವನ್ನು ಮತ್ತು ರಾಧಾ ದಾಮೋದರರನ್ನು ಪೂಜಿಸಬೇಕು. ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿಯ ದೀಪ ಹಚ್ಚುವುದಕ್ಕೂ ಅದರದ್ದೇ ಆದ ಮಹತ್ವ ಇದೆ. ಈ ದೀಪಗಳನ್ನು ಹಚ್ಚುವುದರಿಂದ ಸಕಲ ಸೌಭಾಗ್ಯ ಲಭಿಸಿ ನವಗ್ರಹ ದೋಷ ಪರಿಹಾರವಾಗುತ್ತದೆ ಎಂದು ಹೇಳಲ್ಪಟ್ಟಿದೆ. ನೆಲ್ಲಿಕಾಯಿಯನ್ನು ವೃತ್ತಾಕಾರದಲ್ಲಿ ಕತ್ತರಿಸಿ ಮಧ್ಯದಲ್ಲಿ ತುಪ್ಪವನ್ನು ಹಾಕಿ ಬತ್ತಿಗಳನ್ನು ಇಟ್ಟು ದೀಪಗಳನ್ನು ಬೆಳಗಿಸಿದರೆ ವಿಷ್ಣು ಹಾಗೂ ಲಕ್ಷ್ಮೀ ದೇವಿಯರು ಸಂತುಷ್ಟರಾಗಿ ಸಕಲ ಐಶ್ವರ್ಯವನ್ನು ದಯಪಾಲಿಸುವರೆಂದು ನಂಬಿಕೆ ಜನಮಾನಸದಲ್ಲಿದೆ. ನೆಲ್ಲಿಗಿಡ ಹುಟ್ಟಿದ್ದು ಒಂದು ಅದ್ಭುತ ಮತ್ತು ದೈವ ಸಂಕಲ್ಪದಿಂದ. ಕಾಲಮಹಿಮೆಯಂತೆ ಪ್ರಳಯವಾದಾಗ ಭೂಪ್ರದೇಶವೆಲ್ಲವೂ ಸಮುದ್ರದಲ್ಲಿ ಮುಳುಗಿದ್ದಾಗ ಶ್ರೀ ಮಹಾವಿಷ್ಣುವಿನ ಹೊಕ್ಕಳಿನಲ್ಲಿದ್ದ ಬ್ರಹ್ಮದೇವರು ಜಪ ಮಾಡುತ್ತಾ ಮಹಾವಿಷ್ಣುವಿನ ಧ್ಯಾನದಲ್ಲಿ ಮಗ್ನರಾಗಿದ್ದರು. ವಿಷ್ಣುವು ಅವರನ್ನು ಅನುಗ್ರಹಿಸಿದಾಗ ಬ್ರಹ್ಮದೇವರ ಕಣ್ಣಿನಿಂದ ಆನಂದ ಬಾಷ್ಪ ಹರಿದು ನೆಲದ ಮೇಲೆ ಬಿತ್ತು. ಅದರಿಂದ ನೆಲ್ಲಿಗಿಡವು ಹುಟ್ಟಿಕೊಂಡಿತು. ನಂತರ ನೆಲ್ಲಿ ವೃಕ್ಷದ ಬುಡದಲ್ಲಿಯೇ ಎಲ್ಲ ದೇವತೆಗಳ ಪ್ರಪಂಚ ಸೃಷ್ಟಿ ಕಾರ್ಯ ನಡೆಯಿತು. ದೇವತೆಗಳು ಮಹಾವಿಷ್ಣು ಇದ್ದಲ್ಲಿಗೆ ಬಂದು ನೆಲ್ಲಿಗಿಡವನ್ನು ನೋಡಿ ಆಶ್ಚರ್ಯ ಪಡುತ್ತಿರುವಾಗಲೇ ಈ ಧಾತ್ರಿ ವೃಕ್ಷವು ಎಲ್ಲ ವೃಕ್ಷ ವನಸ್ಪತಿಗಳಿಗಿಂತ ಶ್ರೇಷ್ಠವಾದುದು ಮತ್ತು ಮಹಾವಿಷ್ಣುವಿಗೆ ಪ್ರೀತ್ಯಾಧಾರವಾದದ್ದು. ಧಾತ್ರಿ ವೃಕ್ಷದ ಸ್ಮರಣ ಮಾತ್ರದಿಂದಲೇ ಗೋದಾನ ಮಾಡಿದ ಪುಣ್ಯಫಲ, ಸ್ಪರ್ಶ ಮಾಡುವುದರಿಂದ ಇದರ ಎರಡು ಪಟ್ಟು ನೆಲ್ಲಿಕಾಯಿಯನ್ನು ತಿನ್ನುವುದರಿಂದ ಮೂರು ಪಟ್ಟು ಪುಣ್ಯವು ಲಭಿಸುವುದು. ಆದುದರಿಂದ ಕಾರ್ತಿಕ ಮಾಸದಲ್ಲಿ ನೆಲ್ಲಿ ವೃಕ್ಷದ ಸೇವೆ ಮಾಡಬೇಕು ಎಂದು ಅಶರೀರವಾಣಿ ಕೇಳಿಸಿತು.
ಬಹಳ ಹಿಂದೆ ಕಾವೇರಿ ನದಿಯ ಉತ್ತರ ತೀರದಲ್ಲಿ ವೇದ ವೇದಾಂಗಗಳಲ್ಲಿ ಷಡಂಗ ಶಾಸ್ತ್ರಗಳಲ್ಲಿ ಮಹಾಪಂಡಿತನು, ಪಾರಂಗತನು, ಯಾವಾಗಲೂ ಜಪ ತಪ ಅನುಷ್ಠಾನ ನಿರತನೂ ಮಹಾವಿಷ್ಣುವಿನ ಪರಮ ಭಕ್ತನೂ ಆದ ದೇವಶರ್ಮ ಎಂಬ ಬ್ರಾಹ್ಮಣನಿದ್ದನು. ಆದರೆ ಅವನ ಮಗ ಅಷ್ಟೇ ದುಷ್ಟ, ಮಹಾಭ್ರಷ್ಟ, ಅತ್ಯಂತ ಪಾಪಿಷ್ಠನೂ ಆಗಿದ್ದನು. ಒಂದು ಕಾರ್ತಿಕ ಮಾಸದಲ್ಲಿ ದೇವಶರ್ಮನು ಮಗನ ಅಭ್ಯುದಯ ಬಯಸಿ ಕಾರ್ತಿಕ ವ್ರತ ಮಾಡೆಂದು ಧಾತ್ರಿ ವೃಕ್ಷದ ಬುಡದಲ್ಲಿ ರಾಧಾ ದಾಮೋದರರನ್ನು ತುಳಸಿಯಿಂದ ಪೂಜಿಸುವಂತೆ ಮಗನಿಗೆ ಹೇಳಿದನು. ಆದರೆ ಮಗನಿಗೆ ಇದು ಇಷ್ಟವಾಗದೆ ನಿಷ್ಠುರವಾಗಿ ಮಾತನಾಡಿ ತಿರಸ್ಕಾರದ ಮಾತುಗಳನ್ನಾಡಿದನು. ದೇವಶರ್ಮನು ಅವನನ್ನು ನೀನು ಇಲಿಯಾಗಿ ಜನ್ಮ ತಾಳು ಎಂದು ಶಪಿಸಿದನು. ಶಾಪವಚನವನ್ನು ಕೇಳಿದ ಮಗನು ಹೆದರಿ ನಡುಗುತ್ತಾ, ನನ್ನದು ಮಹಾ ಅಪರಾಧವಾಯಿತು, ಕ್ಷಮಿಸಿರಿ, ನನಗೆ ಇಲಿಯ ಜನ್ಮದಿಂದ ಮುಕ್ತಿ ಯಾವಾಗ ಲಭಿಸುವುದು ಎಂದು ಬೇಡಿಕೊಂಡನು. ಇದಕ್ಕೆ ತಂದೆಯು ನೀನು ಇಲಿಯಾಗಿರುವಾಗ ಕಾರ್ತಿಕ ಮಾಸದ ಮಹಾತ್ಮೆಯನ್ನು ಯಾವಾಗ ಕೇಳುವೆಯೋ ಆಗ ನಿನಗೆ ಶಾಪವಿಮೋಚನೆಯಾಗುವುದು ಎಂದು ಉತ್ತರಿಸಿದನು. ಮರುಕ್ಷಣವೇ ಅವನು ಇಲಿಯಾದನು. ಎಷ್ಟೋ ವರ್ಷಗಳು ಕಳೆದ ಮೇಲೆ ಒಂದು ಕಾರ್ತಿಕ ಮಾಸದಲ್ಲಿ ಮಹರ್ಷಿ ವಿಶ್ವಾಮಿತ್ರರು ಕಾರ್ತಿಕ ಸ್ನಾನಕ್ಕಾಗಿ ಕಾವೇರಿ ನದಿಗೆ ಹೋಗಿ ಸ್ನಾನಾನಂತರ ನದಿಯ ದಂಡೆಯ ಮೇಲಿದ್ದ ನೆಲ್ಲಿ ವೃಕ್ಷದ ಬುಡದಲ್ಲಿ ರಾಧಾ ದಾಮೋದರರನ್ನು ಸಹಸ್ರನಾಮಗಳನ್ನು ಹೇಳುತ್ತಾ ತುಳಸಿ ದಳಗಳಿಂದ ಪೂಜಿಸಿದರು. ಅವರನ್ನನುಸರಿಸಿ ಬಂದಿದ್ದ ನೂರಾರು ಜನರು ಅದೇ ರೀತಿ ಪೂಜಿಸಿದರು. ಪೂಜೆಯ ನಂತರ ವಿಶ್ವಾಮಿತ್ರರು ಅಲ್ಲಿ ನೆರೆದಿದ್ದ ಜನರಿಗೆ ಕಾರ್ತಿಕ ಮಾಸದ ಮಹಾತ್ಮೆಯನ್ನು ಹೇಳತೊಡಗಿದರು. ಅದೇ ಸಮಯದಲ್ಲಿ ಒಬ್ಬ ದುಷ್ಟ ಬೇಡನು ಬಂದು ಅಲ್ಲಿದ್ದ ಎಲ್ಲರನ್ನೂ ಕೊಲ್ಲಲು ತನ್ನ ಬಿಲ್ಲಿಗೆ ಬಾಣವನ್ನು ಹೂಡಿದನು. ಆದರೆ ಅಲ್ಲಿದ್ದ ಬ್ರಹ್ಮವರ್ಚಸ್ಸಿನಿಂದ ಕೂಡಿದ್ದ ಮಹರ್ಷಿಗಳು ಗುರು ಶಿಷ್ಯರನ್ನು ನೋಡಿ ಸ್ತಂಭೀಭೂತನಾಗಿ ಬಾಣ ಬಿಡುವುದನ್ನು ಮರೆತು ಮಹರ್ಷಿಗಳು ಹೇಳುತ್ತಿದ್ದ ಕಾರ್ತಿಕ ಮಹಾತ್ಮೆಯನ್ನು ಕೇಳುವುದರಲ್ಲಿ ಮೈಮರೆತನು. ಎಚ್ಚರಗೊಂಡು ಮಹರ್ಷಿಗಳಿಗೆ ಗುರು ಶಿಷ್ಯರಿಗೆ ದೀರ್ಘದಂಡ ನಮಸ್ಕಾರ ಮಾಡಿ ಮಹರ್ಷಿಗಳಿಗೆ ಇನ್ನೊಮ್ಮೆ ಕಾರ್ತಿಕ ಮಹಾತ್ಮೆಯನ್ನು ಹೇಳುವಂತೆ ಪ್ರಾರ್ಥಿಸಿದನು. ಅವನ ಭಕ್ತಿ ಶ್ರದ್ಧೆಯಿಂದ ಪ್ರಭಾವಿತರಾದ ಮಹರ್ಷಿಯು ಅನುಗ್ರಹಿಸಿ ಮತ್ತೊಮ್ಮೆ ಹೇಳುತ್ತಿರುವಾಗ ಅದೇ ಗಿಡದ ಬುಡದಲ್ಲಿನ ಹುತ್ತದ ಮೇಲೆ ಕುಳಿತಿದ್ದ ದೇವಶರ್ಮನ ಮಗನಾಗಿದ್ದ ಈ ಇಲಿಯು ಕಾರ್ತಿಕ ಮಹಿಮೆಯನ್ನು ಕೇಳಿಸಿಕೊಂಡಿತು. ಇದರ ಪ್ರಭಾವದಿಂದ ಇಲಿಯಾಗಿದ್ದವನ ಶಾಪ ವಿಮೋಚನೆಯೂ ಆ ಬೇಡನ ದುಷ್ಟ ಜೀವನವೂ ಅಂತ್ಯವಾಯಿತು. ದೇವಶರ್ಮನ ಮಗನ ಇಲಿಯ ಜನ್ಮ ಹೋಗಿ ಜ್ವಾಜ್ವಲ್ಯಮಾನವಾದ ದೇಹವನ್ನು ಧರಿಸಿ ಮಹರ್ಷಿ ವಿಶ್ವಾಮಿತ್ರರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿ ತನ್ನ ಪೂರ್ವ ವೃತ್ತಾಂತವನ್ನೆಲ್ಲ ನಿವೇದಿಸಿಕೊಳ್ಳುತ್ತಿರುವಾಗಲೇ ಅವನನ್ನು ಸ್ವರ್ಗಲೋಕಕ್ಕೆ ಕರೆದೊಯ್ಯಲು ದೇವವಿಮಾನವು ಬಂದಿಳಿಯಿತು. ಅದನ್ನು ಕಂಡು ಬೇಡನು ಅಲ್ಲಿದ್ದ ಜನರು ಆಶ್ಚರ್ಯಚಕಿತರಾದರು. ಆಗ ಆ ಬೇಡನೂ ಸಹ ಕಾರ್ತಿಕ ವ್ರತವನ್ನು ವಿಧಿಪೂರ್ವಕವಾಗಿ ಆಚರಿಸಿ ಬೇಡನು ದೇವ ವಿಮಾನದಲ್ಲಿ ಕುಳಿತು ವೈಕುಂಠಕ್ಕೆ ತೆರಳಿದನು. ಹೀಗೆ ಕಾರ್ತಿಕ ಶುದ್ಧ ದ್ವಾದಶಿಯ ದಿನ ಕಾರ್ತಿಕ ವ್ರತ ಆಚರಿಸಿ ಧಾತ್ರಿ ಗಿಡದ ನೆರಳಲ್ಲಿ ಪೂಜೆ ಮಾಡಿ ಶ್ರೋತ್ರಿಯ ದಂಪತಿಗಳಿಗೆ ಸದಾಚಾರ ನಿರತರಿಗೆ, ಇಷ್ಟಮಿತ್ರರಿಗೆ ಭೋಜನ ಮಾಡಿಸಿ ದಾನಗಳನ್ನು ನೀಡಿದರೆ ಮಹಾವಿಷ್ಣುವು ಸುಪ್ರೀತನಾಗಿ ಎಲ್ಲ ರೀತಿಯ ಪಾಪಗಳು ನಿಸ್ಸಂದೇಹವಾಗಿ ಪರಿಹಾರವಾಗುವುದು. ಬೆಟ್ಟದ ನೆಲ್ಲಿಕಾಯಿಯ ದೀಪ ಹಚ್ಚುವುದರಿಂದ ಸಕಲ ಸೌಭಾಗ್ಯ, ನವಗ್ರಹ ದೋಷ ಪರಿಹಾರವಾಗುತ್ತದೆ. ನೆಲ್ಲಿಕಾಯಿ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದುದರಿಂದ ತುಳಸಿ ಹಬ್ಬದಂದು ಮಾತ್ರವಲ್ಲದೆ ಶುಕ್ರವಾರ ಸಾಯಂಕಾಲ ದೀಪ ಹಚ್ಚಿದರೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣದಲ್ಲಿ ಹೇಳಲ್ಪಟ್ಟಿದೆ.
ವಿಡಿಯೋ ಎಲ್ಲಿಯೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಳಸಿಗೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವಿನ ಮಾಲೆ ಎಲ್ಲ ಏರಿಸಿ ಮತ್ತು ಅಷ್ಟೋತ್ತರ ಹೇಳಿ 16 ದೀಪಗಳನ್ನು ಹಚ್ಚಿ ಅದರಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಂತರ ನೈವೇದ್ಯ ಮಾಡಿ ಆರತಿ ಮಾಡಬೇಕು. ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಷ್ಟೋತ್ತರದ್ದು ಎಲ್ಲ ತೆಗೆದಿದ್ದೀನಿ. ಹಾಗಾಗಿ ಅಷ್ಟೋತ್ತರ ಮಾಡಿ ಆನಂತರ ನೈವೇದ್ಯ ಮಾಡಿರೋದು. ವಿಡಿಯೋ ನೋಡ್ತಿರುವವರು ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ, ಹೊಸದಾಗಿ ವಿಡಿಯೋ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಬೆಲ್ಲೈಕನ್ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹಾಕಿರುವ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೋಡಬಹುದು. ವಿಡಿಯೋ ಮುಖಾಂತರ ತುಳಸಿಯ ಕಥೆಯನ್ನು ಕೇಳಿದವರು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಕಮೆಂಟ್ ಸೆಕ್ಷನ್ನಿನಲ್ಲಿ ತಮ್ಮ ಅನಿಸಿಕೆಗಳನ್ನು ಬರೆಯೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ respect you all, take care, bye, see you in next video. ಆರತಿ ಮಾಡುವುದರ ಮೂಲಕ ತುಳಸಿ ಪೂಜೆಯನ್ನು ಸಂಪೂರ್ಣಗೊಳಿಸಿದ್ದೇನೆ. ಎಲ್ಲರಿಗೂ ನಮಸ್ಕಾರ.